ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮೂಲನಾರಾಯಣನು ಮಾಯಾಲೋಲನಂತವತಾರ ನಾಮಕ ವ್ಯಾಳರೂಪ ಜಯಾರಮಣನಾವೇಶ ನೆನಿಸುವನು. ಲೀಲೆಗೈವಾನಂತ ಚೇತನ ಜಾಲದೊಳು ಪ್ರದ್ಯುಮ್ನ ಬ್ರಹ್ಮಾಂಡಾಲಯದವಳ ಹೊರಗೆ ನೆಲೆಸಿಹ ಶಾಂತಿಯ ನಿರುದ್ಧ.
ಗೃಹೇ ಗೃಹೇ ಗೋಪವಧೂ ಕದಂಬ ಸರ್ವೇ ಮಿಲಿತ್ವಾ ಸಮಯಾಯ ಯೋಗೆ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ 01. ಮೂಲನಾರಾಯಣನು ಮಾಯಾ ಲೋಲನಂತವತಾರ ನಾಮಕ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಹಿಂದಿನ ಸಂಧಿಗಳಲ್ಲಿ ಕರ್ಮ ಸ್ವಭಾವಗಳ, ದ್ವಂದ್ವ ಕರ್ಮಗಳ ಸಮರ್ಪಣಾ ಕ್ರಮ ಇವುಗಳನ್ನು ತತ್ವಾರ್ಥಗಳನ್ನು ಹೇಳಿ ಈ ಸಂಧಿಯಲ್ಲಿ ಪರಮದಯಾಮಯನಾದ ಶ್ರೀಹರಿಯು ಅಂತಹ ಕರ್ಮಗಳ ವಿಮೋಚನೆಯನ್ನು ಹೇಗೆ ಮಾಡುತ್ತಾನೆ, ಅವನ ಅಸದೃಶ ಮಹಿಮಾದ್ಯೋತಕವಾದ ಸ್ತೋತ್ರ ಪ್ರಕರಣವನ್ನು ಪ್ರಾರಂಭ ಮಾಡ್ತಾರೆ. ಜಗತ್ತಿನ ಸೃಷ್ಟಿ ಕಾರ್ಯಕ್ಕೆ ಪ್ರಧಾನ ಕಾರಣನಾದ ಶ್ರೀ ಪರಮಾತ್ಮನ ಮೂಲ ರೂಪವು ಶ್ರೀಮನ್ನಾರಾಯಣ ರೂಪ. ಮೂಲ ಅಂದರೆ ಜಗತ್ ಸೃಷ್ಟಿಗೆ ಪ್ರಧಾನ ಕಾರಣ ಅಂತ ಅರ್ಥ. ಅರ ಅಂದರೆ ದೋಷಗಳು, ನ ಎಂದರೆ ನಿಷೇಧಾರ್ಥ ರೂಪ, ಅಂದರೆ ಯಾವ ದೋಷಗಳೂ ಇಲ್ಲದೆ ನಿರ್ದೋಷಗಳಾದ ಅನಂತ ಕಲ್ಯಾಣ ಗುಣಗಣ ಸಮೂಹಗಳಿಗೆ. ಅಯಣ ಎಂದರೆ ಆಶ್ರಯವುಳ್ಳವನಾದ್ದರಿಂದ ನಾರಾಯಣ ನಾಮಕನು. ನಾರಾಯಣ ಶಬ್ದದಿಂದ ಶ್ರೀ ಪರಮಾತ್ಮನು ಅನಂತ ಕಲ್ಯಾಣ ಗುಣಗಣ ಪರಿಪೂರ್ಣನು, ಸಮಸ್ತ ದೋಷಗಳಿಂದ ವಿದೂರನು ಎಂದು ಅರ್ಥ ಆಗುವುದು. ಆ ನಾರಾಯಣನೇ ಮಾಯಾಪತಿಯಾದ ವಾಸುದೇವ ರೂಪದಿಂದ ಅಭಿವ್ಯಕ್ತನಾದ. ಈ ವಾಸುದೇವ ರೂಪವೇ ಅನಂತಾನಂತ ಅವತಾರ ರೂಪಗಳ ಅಭಿವ್ಯಕ್ತಿಗೆ ಕಾರಣವಾಗಿದೆ. ಇದರಿಂದಲೇ ಮಾಯಾರಮಣನಾದ ವಾಸುದೇವರೂಪಿ ಶ್ರೀಮನ್ನಾರಾಯಣನನ್ನು ಮಾಯಾಲೋಲ ಅನಂತ ಅವತಾರ ನಾಮಕ ಅಂತ ಕರೆದಿರುವರು. ನಾರಾಯಣ ಮತ್ತು ವಾಸುದೇವ ಶಬ್ದಗಳಿಗೆ ಏಕಾರ್ಥವಿದೆ. ರಗಳ ತೌ ಎಂಬ ಧಾತುವಿನಿಂದ ರ ಎಂದರೆ ಗಮನ ಎಂದರ್ಥ. ಏಕತ್ರ ಗಮನವು ಶ್ರೀ ಪರಮಾತ್ಮನಿಗೆ ಇಲ್ಲವಾದುದರಿಂದ ನಾರ ಎಂದು ಕರೆಸುತ್ತಾನೆ. ನಾರ ಶಬ್ದಕ್ಕೆ ವಾಯುವಾಚಕತ್ವ ಇದೆ. ನಾರ ಎಂದರೆ ವಾಯುವು. ಇದರಿಂದ ಶ್ರೀ ವಾಯುದೇವರಿಗೆ ಸರ್ವತ್ರ ವ್ಯಾಪ್ತಿ ಸಿದ್ಧವಾಯಿತು. ಸರ್ವ ಕ್ರೀಡಾದಿ ಗುಣ ವಿಶಿಷ್ಟತ್ವದಿಂದ ವಾಸುದೇವನು ವಾಯುವಂತಸ್ಥನಾಗಿದ್ದಾನೆ. ವಾಯುದೇವರಿಗೆ ಆಶ್ರಯನಾದ ಕಾರಣದಿಂದ ವಾಸುದೇವ ಶಬ್ದ ನಾರಾಯಣ ಶಬ್ದಾರ್ಥ ಆಗಿದೆ. ಜಯನಾಮಕಳಾದ ಲಕ್ಷ್ಮೀದೇವಿಯರ ರಮಣನು ಸಂಕರ್ಷಣ ನಾಮಕನಾದ ಶ್ರೀಮನ್ನಾರಾಯಣ. ಸಂಕರ್ಷಣ ರೂಪವು ಮೂಲ ರೂಪದಿಂದ ಅಭಿವ್ಯಕ್ತವಾದ ದ್ವಿತೀಯ ರೂಪ. ಜಯಾಪತಿ ಸಂಕರ್ಷಣನು ಶೇಷರೂಪದಿಂದ ಶೇಷಾಂತರ್ಗತನಾಗಿ ಸಕಲ ಚೇತನರಲ್ಲಿ ಪ್ರವಿಷ್ಟನಾಗಿದ್ದಾನೆ. ಇದರಿಂದ ವ್ಯಾಳರೂಪ, ಸರ್ಪರೂಪ ಜಯಾರಮಣ ಸಂಕರ್ಷಣನು ಆವೇಶ ಎನಿಸುವನು. ಸಕಲ ಜೀವರಲ್ಲಿ ಪ್ರವಿಷ್ಟನಾಗಿದ್ದಾನೆ ಎಂದಿದ್ದಾರೆ. ನಾರಾಯಣ ಮತ್ತು ಸಂಕರ್ಷಣ ಶಬ್ದಗಳಿಗೆ ಏಕಾರ್ಥವಿದೆ. ಹೇಗೆಂದರೆ, ಅರ ಎಂದರೆ ದೋಷಗಳು. ಶ್ರೀ ವಾಯುದೇವರು ಭಕ್ತಜನರ ದೋಷನಾಶರಾದ ಕಾರಣದಿಂದ ನಾರ ಶಬ್ದವಾಚ್ಯರು. ಇಂತಹ ವಾಯುವಂತರ್ಯಾಮಿ ಭಗವದುಪಾಸನ ಮಾಡುವ ಭಕ್ತರ ಪಾಪಗಳನ್ನು ಅಪಕರ್ಷಣ ಮಾಡುವುದರಿಂದ ನಾರಾಯಣನು ಸಂಕರ್ಷಣ ಎಂದು ಕರೆಸಿಕೊಳ್ಳುತ್ತಾನೆ. ತನ್ನಿಂದ ಸೃಷ್ಟರಾದ ಸಕಲ ತ್ರಿವಿಧ ಚೇತನ ಸಮೂಹದಲ್ಲಿ ವಿಹಾರ ಮಾಡುವವನು ಪ್ರದ್ಯುಮ್ನ ನಾಮಕನಾದ ಮೂಲರೂಪಿ ಶ್ರೀಮನ್ನಾರಾಯಣನೇ. ಇದು ಶ್ರೀಮನ್ನಾರಾಯಣನ ತೃತೀಯ ಅಭಿವ್ಯಕ್ತ ರೂಪ, ತನ್ನಿಂದ ಅಭಿನ್ನವಾದ ರೂಪ. ನಾರಾಯಣ ಮತ್ತು ಪ್ರದ್ಯುಮ್ನ ಇವೆರಡೂ ಶಬ್ದಗಳಿಗೆ ಏಕಾರ್ಥತ್ವವಿದೆ. ಜ್ಞಾನಾನಂದ ತಿರೋಧಾನ ಭಾವ ಲಕ್ಷಣ ಇಲ್ಲದಿರುವುದು ಪ್ರದ್ಯುಮ್ನನಿಗೆ ನಾರ ಎಂದು ಹೆಸರು. ದ್ಯುತಿ ಎಂದರೆ ಪ್ರಕೃಷ್ಟ ತಿರೋಧಾನ ಭಾವರಹಿತ ಜ್ಞಾನ. ಅಂತಹ ಅತಿರೋಹಿತ ವಿಜ್ಞಾನವು ಯಾರಿಗಿದೆಯೋ ಅವನೇ ಪ್ರದ್ಯುತಿ. ಶ್ರೀ ವಾಯುದೇವರು ಅಂತಹ ಪ್ರದ್ಯುತಿ ನಾಮಕರು. ಈ ಮುಖ್ಯ ಪ್ರಾಣನ ವಿಜ್ಞಾನದಿಂದ ಶ್ರೀಹರಿಗೆ ಜ್ಞೇಯತ್ವವಿರುವ ಕಾರಣದಿಂದ ಶ್ರೀಮನ್ನಾರಾಯಣನಿಗೆ ಪ್ರದ್ಯುಮ್ನ ಅಂತ ಹೆಸರು. ಚರಾಚರಾತ್ಮಕವಾದ ಬ್ರಹ್ಮಾಂಡದ ಒಳಗೂ ಹೊರಗೂ ಸರ್ವತ್ರ ವ್ಯಾಪ್ತನಾಗಿರುವುದರಿಂದ ಶ್ರೀಮನ್ನಾರಾಯಣನೇ ಶಾಂತಿಪತಿಯಾದ ಅನಿರುದ್ಧನು. ಅನುಹು ಎಂದರೆ ಶ್ರೀ ವಾಯುದೇವರು ಪ್ರಾಣಶಬ್ದವಾಚ್ಯರು. ಅನೋ ವೈ ಪ್ರಾಣಃ ಎಂಬ ಶ್ರುತಿ ವಾಕ್ಯ ಇರೋದರಿಂದ ವಾಯುದೇವರಲ್ಲಿ ಅತ್ಯಂತರಾಗಿ ವೃದ್ಧತಿ ಎಂದರೆ ಅಂತರ್ಯಾಮಿತ್ವದಿಂದ ಬದ್ಧನಾದ ಕಾರಣದಿಂದ ನಾರಾಯಣ ಮತ್ತು ಅನಿರುದ್ಧ ಶಬ್ದಗಳಿಗೆ ಏಕಾರ್ಥತ್ವ ಸಿದ್ಧ ಆಯಿತು. ಹೀಗೆ ಜಗತ್ ಸೃಷ್ಟಿಗೆ ಮೂಲ ಕಾರಣನಾದ ಶ್ರೀಮನ್ನಾರಾಯಣನಿಂದ ಅಭಿವ್ಯಕ್ತವಾದ ಮಾಯಾಪತಿ ವಾಸುದೇವ, ಜಯಾರಮಣ ಸಂಕರ್ಷಣ, ಕೃತಿಪತಿ ಪ್ರದ್ಯುಮ್ನ ಮತ್ತು ಶಾಂತಿಪತಿ ಅನಿರುದ್ಧ ಈ ಭಗವದ್ರೂಪ ಚತುಷ್ಟಯಗಳು ಮೂಲರೂಪಿ ನಾರಾಯಣನಿಂದ ಅಭಿನ್ನವಾಗಿ ಜಗದ್ವ್ಯಾಪಾರಗಳಲ್ಲಿ ಕಾರ್ಯಕಾರಣ ರೂಪಗಳೆನಿಸುವವು. ಈ ವಿಷಯ ವಿಶ್ಲೇಷಣೆ ಮಾಡೋದಾದರೆ ಭಗವದ್ರೂಪ ಪಂಚಕ ಅಂದರೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಮತ್ತು ನಾರಾಯಣ. ಅನಿರುದ್ಧ ಸೃಷ್ಟಿಕರ್ತನ ವ್ಯಾಪಾರ, ಬ್ರಹ್ಮಾಂಡದಲ್ಲಿ ಅಂತರ್ಬಹಿಶ್ಚ ಸರ್ವತ್ರ ವ್ಯಾಪ್ತನು. ಪ್ರದ್ಯುಮ್ನ ವ್ಯಾಪಾರ ಸ್ಥಿತಿಕರ್ತ, ಸಕಲ ಚೇತನರಲ್ಲಿ ವಿಹರಿಸುವನು. ಸಂಕರ್ಷಣನ ವ್ಯಾಪಾರ ಸಂಹಾರಕರ್ತ, ಶೇಷಾಂತರ್ಗತನಾಗಿ ಸಕಲ ಚೇತನರಲ್ಲಿ ಪ್ರವಿಷ್ಟನು. ವಾಸುದೇವನ ವ್ಯಾಪಾರ ಮೋಕ್ಷಪ್ರದತ್ವ, ಅನಂತವತಾರಗಳಿಗೆ ಕಾರಣರೂಪನು. ನಾರಾಯಣನ ವ್ಯಾಪಾರ ಸ್ವರೂಪಾನಂದ ಉಣಿಸುವನು. ಮೂಲರೂಪಿ ಶ್ರೀ ಪರಮಾತ್ಮ ಜಗದ್ವ್ಯಾಪಾರಗಳಿಗೆ ಪ್ರಧಾನ ಕಾರಣನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.